ನೋಟಿಸ್ ನೋಡಿ ಹಾರ್ಟ್ ನೋವು ಬಂತು ಸಾರ್, ಸರ್ಕಾರ ಕೊಟ್ಟ ಶಾಕ್ಗೆ ನಾವು ಸಾಯ್ಬೇಕು. ಟ್ಯಾಕ್ಸ್ ಮೆಸೇಜ್ ನೋಡಿ ಅಂಗಡಿ ಮಾಲೀಕರು ಕಂಗಾಲಾಗೋಗಿದ್ದಾರೆ ಪಾಪ. ಮೆಸೇಜ್ ನೋಡಿ ಕಂಗಾಲಾದ ಕಾಂಡಿಮೆಂಟ್ಸ್ ಅಂಗಡಿ ಮಾಲೀಕರು. ನೋಟಿಸ್ ನೋಡಿದ ತಕ್ಷಣ ಅವ್ರಿಗೆ ಎದೆ ನೋವು ಬಂದಿದೆ ಅಂತೆ ನೋಡಿ. ಸರ್ಕಾರ ಕೊಟ್ಟ ಶಾಕ್ಗೆ ನಾವು ಸಾಯ್ಬೇಕು. ಟ್ಯಾಕ್ಸ್ ಮೆಸೇಜ್ ನೋಡಿ ಅಂಗಡಿ ಮಾಲೀಕರು ಪಾಪ ಕಂಗಾಲಾಗಿ ಹೋಗಿದ್ದಾರೆ. ಮೆಸೇಜ್ ನೋಡಿ ಕಂಗಾಲಾಗಿದ್ದಾರೆ ಕಾಂಡಿಮೆಂಟ್ಸ್ ಅಂಗಡಿ ಮಾಲೀಕರು. ಕಾಂಡಿಮೆಂಟ್ಸ್ ವ್ಯಾಪಾರಿಗೆ 64 ಲಕ್ಷ ಕಟ್ಟುವಂತೆ ನೋಟಿಸ್ ನೀಡಲಾಗಿದೆ. ಈ ನೋಟಿಸ್ ನೋಡಿದ್ರೆ ನನಗೆ ಹಾರ್ಟ್ ಅಟ್ಯಾಕ್ ಆಗುತ್ತೆ ವ್ಯಾಪಾರಿ ಹೇಳಿರುವುದಿದು. ನಾವು 5ರಿಂದ 10 ರೂಪಾಯಿ ದುಡಿಯುವ ಚಿಲ್ಲರೆ ವ್ಯಾಪಾರಿಗಳು ಆನ್ಲೈನ್ ಪಾವತಿ ಮಾಡಿಸಿಕೊಂಡಿದ್ದೇ ತಪ್ಪ ಅಂತ ವ್ಯಾಪಾರಿ ಪಾಪ ತಮ್ಮ ಅಳಲನ್ನ ತೋಡ್ಕೊಂಡಿದ್ದಾರೆ.
ನಮಗೆ ಮೊಬೈಲ್ ನೋಡಿದಾಗ ಒಂದು ಯಾವುದೋ ವಾಟ್ಸಪ್ಪಲ್ಲಿ ಮೆಸೇಜ್ ಕಳಿಸಿದೆ ಸರ್. ಅದು ಏನಂತ ನೋಡಿದಾಗ ಟ್ಯಾಕ್ಸ್ ಅಂತೆ, GST tax ಅಂತೆ. ಅದ್ರ ಬಗ್ಗೆ ನಮ್ಗೇನೂ ಗೊತ್ತಿಲ್ಲ. 64 ಲಕ್ಷ ಚಿಲ್ಲರೆ ಕಟ್ಟಿ ಅಂತೇಳಿ ಅವ್ರು ಮೆಸೇಜ್ ಹಾಕಿದ್ದಾರೆ. ಅದು ನಾವೆಲ್ಲಿಂದ ಕಟ್ಟೋಣ ಸರ್? ಅದಕ್ಕೆ ನಾವು ಮೊನ್ನೆ ಎಲ್ಲ ಸಮಸ್ಯೆ ಆದಾಗ ಬೈಂದೂರು ರವೀಂದ್ರ ಶೆಟ್ಟರ್ ಬುಡಕ್ಕೆ ಹೋಗಿದ್ದೀವಿ. ಅದೊಂದು ಸಮಸ್ಯೆ ನಮಗೆ ಚೂರು ಬಗೆಹರಿಸಿದ್ದಾರೆ. ಇದನ್ನು ತಗೊಂಡು ಅವ್ರ ಹತ್ರ ನಾನು ಹೋಗಿದ್ದೀನಿ. ಅವ್ರು ಬಗೆಹರಿಸಿದ್ರೆ ಆಯಿತು, ಇಲ್ಲ ಅಂದರೆ ನಮ್ಗೆ ಸಾವೇ ಗತಿ ಸರ್. ಇವಾಗೆಲ್ಲ ಹಾರ್ಟ್ ಅಟ್ಯಾಕ್ ಎಲ್ಲ ಜಾಸ್ತಿ ಆಗ್ತಿದೆ ಅಂತ ಇದು ನೋಡಿ ನಮ್ಗೆ ಹಾರ್ಟ್ ಅಟ್ಯಾಕ್ ಆಗುತ್ತೆ ಸರ್.
ಅಲ್ಲ, ಎಷ್ಟು ಬಂದಿದೆ ನಿಮ್ಗೆ?
ಸರ್, 64,000 64,00,033 ಚಿಲ್ಲರೆ ಬಂದಿದೆ ಸರ್.
ಎಷ್ಟು ವರ್ಷದ್ದು?
4 ವರ್ಷ ಸರ್. ನಿಮಗೆ ವಾಟ್ಸಪ್ಪಲ್ಲಿ ನಾವು ನೋಟಿಸ್ ಕಳಿಸಿದ್ದೀವಿ, ಆಫೀಸಿಗೆ ಬಂದು ರಿಸೀವ್ ಮಾಡಿ ಅಂತ ಹೇಳಿದ್ದಾರೆ ಸರ್.
ಎಲ್ಲಿ, ಯಾವ ಆಫೀಸಿಂದ?
RN Nagar office sir.
Details ಕೊಡ್ತಾರೆ ನಮ್ಮ ಮೆಟ್ರೋ ಬ್ಯೂರೋ ಹೆಡ್ ಉಲ್ಲಾಸ್, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಉಲ್ಲಾಸ್, ಈಗ ಚಿಲ್ಲರೆ ವ್ಯಾಪಾರಿಗಳು ಕೂಡ ಟ್ಯಾಕ್ಸ್ ಕಟ್ಟಬೇಕು ಅಂತ ಅಂದ್ರೆ ಅವ್ರು ಬದುಕೋದೇ ದುಸ್ತರ ಆಗಿ ಹೋಗಿರುತ್ತೆ. ಇಂತಹ ಸಂದರ್ಭದಲ್ಲಿ ಈಗ 64 ಲಕ್ಷ ಟ್ಯಾಕ್ಸ್ ಕಟ್ಟಬೇಕು ಅಂತ ಮೆಸೇಜ್ ಬಂದಾಗ ಹಾರ್ಟ್ ಅಟ್ಯಾಕ್ ಆಗ್ಬೇಕಾಗಿತ್ತು ಸರ್ ನನಗೆ ಅಂತ ಹೇಳಿ ಅಳಲು ತೋಡ್ಕೊಂಡಿದ್ದಾರೆ. ಸೊ ಟ್ಯಾಕ್ಸ್ ಯಾಕೆ ಕಟ್ಟಬೇಕು ಅವರು ಅಂತ?
ರಾಮ್, ಖಂಡಿತವಾಗ್ಲೂ ಇದು ಒಬ್ಬ ವ್ಯಾಪಾರಿ ಮಾತ್ರ ಅಲ್ಲ, ಇಡೀ ರಾಜ್ಯದಲ್ಲಿರುವಂತಹ ಬಹುತೇಕ ಸಣ್ಣ ಪುಟ್ಟ ವ್ಯಾಪಾರಿಗಳ ಗೋಳು ಕೂಡ ಇದೇ ಆಗಿದೆ. ಒಂದ್ ಕಡೆ ಮೋದಿ ಹೇಳ್ತಾರೆ ಡಿಜಿಟಲ್ ಇಂಡಿಯಾ ಅಂತ ಹೇಳ್ತಾರೆ, ಸ್ವತಃ ಬಿಲ್ ಗೇಟ್ಸ್ ಬಂದು ಇಲ್ಲಿನ UPI payment ಏನು ವ್ಯವಸ್ಥೆಯನ್ನು ನೋಡ್ಬಿಟ್ಟು ಅವ್ರ ಮೆಚ್ಚುಗೆಯನ್ನು ಕೂಡ ವ್ಯಕ್ತಪಡಿಸಿದ್ರು. ಎಲ್ಲ ಒಂದ್ ಕಡೆ ಮೋದಿನೇ ಡಿಜಿಟಲ್ ಇಂಡಿಯಾನ ಅಂದ್ರೆ ಒಂದು ಒತ್ತನ್ನು ಕೊಟ್ಟಿರೋ ಹಿನ್ನೆಲೆಯಲ್ಲಿ ಸಣ್ಣ ಪುಟ್ಟ ವ್ಯಾಪಾರಿಗಳು ಕೂಡ UPI ಮೂಲಕ ಪೇಮೆಂಟ್ ಅನ್ನ ಮಾಡಿಸ್ಕೊಳ್ಳುವಂಥ ಕೆಲಸವನ್ನ ಮಾಡ್ತಿದ್ರು. ಆದ್ರೆ ವಾಣಿಜ್ಯ ತೆರಿಗೆ ಇಲಾಖೆ ಕಳೆದ 3 ವರ್ಷಗಳಿಂದ ನೀವು ಅವಧಿ ಅಂದ್ರೆ 20 ಲಕ್ಷ ಏನು ವರ್ಷಕ್ಕೆ ಟ್ರಾನ್ಸಾಕ್ಷನ್ ಇತ್ತು, 20 ಲಕ್ಷ ಮೀರಿ ನೀವು ವ್ಯವಹಾರವನ್ನ ನಡೆಸ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು 3 ವರ್ಷದ ಎಷ್ಟು ಟ್ಯಾಕ್ಸ್ ದಂಡ ಏನು ಬರುತ್ತೆ ಅದನ್ನ ಕಟ್ಟಬೇಕು ಅಂತ ಹೇಳಿ ಬೆಂಗಳೂರು ಸೇರಿದಂತೆ ಬೇರೆ ಬೇರೆ ಕಡೆಗಳಲ್ಲಿ ಒಂದು ನೋಟಿಸನ್ನು ಕೊಡುವಂಥ ಕೆಲಸವನ್ನ ಮಾಡಿದ್ದಾರೆ. ಅಂದ್ರೆ ಒಬ್ಬ ಸಣ್ಣ ಪುಟ್ಟ ವ್ಯಾಪಾರಿ ಅಂದ್ರೆ ಒಂದು ಟೀ ಅಂಗಡಿಯನ್ನು ಇಟ್ಕೊಂಡಿರುವಂತಹ ವ್ಯಾಪಾರಿಗೂ ಕೂಡ ನೀವು 3 ವರ್ಷದಲ್ಲಿ ಸುಮಾರು 20ರಿಂದ 25 ಲಕ್ಷ ಕಟ್ಟಬೇಕು ಅಂತೇಳಿ, ಅಂದ್ರೆ 20 ಲಕ್ಷದಿಂದ ಸುಮಾರು 1 ಕೋಟಿ ತನಕ ಕೂಡ ನೀವು ತೆರಿಗೆಯನ್ನು ಕಟ್ಟಬೇಕು ಅನ್ನುವಂಥ ನಿಟ್ಟಿನಲ್ಲಿ ನೋಟಿಸನ್ನು ಕೊಡುವಂಥ ಕೆಲಸವನ್ನು GST ಮಾಡ್ತಿದ್ದಾರೆ. ಎಲ್ಲೋ ಒಂದು ಕಡೆ UPI payment ಬಂದಿರೋದ್ರಿಂದ ಚಿಲ್ಲರೆ ಸಮಸ್ಯೆಯನ್ನು ಕೂಡ ಬಗೆಹರಿತು, ಒಂದು ಕಡೆ ಡಿಜಿಟಲ್ ಇಂಡಿಯಾಗೆ ಹೆಚ್ಚಿನ ಒತ್ತನ್ನು ಕೊಡ್ತಾ ಇದೆ ಅನ್ನುವಂತಹ ಒಂದು ಅಭಿಪ್ರಾಯ ವ್ಯಕ್ತವಾಗ್ತಿರುವಂತಹ ಹಿನ್ನೆಲೆಯಲ್ಲೇ ಇದೀಗ GST ಅಧಿಕಾರಿಗಳು ಈ ರೀತಿಯಾಗಿ ನೋಟಿಸನ್ನು ಕೊಡ್ತಾ ಇರುವಂಥದ್ದು. ವ್ಯಾಪಾರಸ್ಥರಿಗೆ ಒಂದು ಕಡೆ ಸಮಸ್ಯೆ ಆದರೆ ಮತ್ತೊಂದು ಕಡೆ ಗ್ರಾಹಕರಿಗೂ ಕೂಡ ಸಮಸ್ಯೆ ಆಗ್ತದೆ. ಯಾಕೆಂತಂದ್ರೆ 1 ರೂಪಾಯಿ 2 ರೂಪಾಯಿ ಚಿಲ್ಲರೆ UPI payment ಆಗ್ತಿರೋದ್ರಿಂದ ಈ ರೀತಿಯಾದಂಥ ಚಿಲ್ಲರೆ ಸಮಸ್ಯೆಯನ್ನು ಕೂಡ ಬಗೆಹರಿತಾ ಇತ್ತು, ಚಿಲ್ಲರೆ ಸಮಸ್ಯೆ ಬರ್ತಾ ಇರಲಿಲ್ಲ. ಈಗ ಬಹುತೇಕ ವ್ಯಾಪಾರಿಗಳು GST ಅಧಿಕಾರಿಗಳಿಂದ ನೋಟಿಸನ್ನು ಪಡೆದ ನಂತರ ಬೇಡ ಸರ್, ನನಗೆ UPI payment ಬೇಡ, ನೀವು ಕ್ಯಾಶನ್ನು ಕೊಡಿ ಅನ್ನುವಂಥ ಒಂದು ಮಾತನ್ನು ಹೇಳ್ತಿದ್ದಾರೆ. ಹಾಗಾಗಿ UPIನಲ್ಲಿ ಪೇಮೆಂಟನ್ನು ಮಾಡಿಸ್ಕೊಳ್ಳುವಂಥದ್ದನ್ನು ನಿಲ್ಲಿಸಿದ್ದಾರೆ. ಹಣದ ಮೂಲಕ ನೀವು ತೆಗೆದುಕೊಂಡಿರುವಂಥ ವಸ್ತುಗಳಿಗೆ ಹಣವನ್ನು ಕೊಡಿ ಅಂತ ಹೇಳ್ತಿದ್ದಾರೆ. ಅಲ್ಲಿ ಚಿಲ್ಲರೆ ಸಮಸ್ಯೆಯನ್ನು ಕೂಡ ವ್ಯಕ್ತವಾಗ್ತಿದೆ. ಕಳೆದ 4-5 ದಿನಗಳಿಂದ ಇದೇ ರೀತಿಯಾದಂಥ ಸಣ್ಣ ಪುಟ್ಟ ವ್ಯಾಪಾರಿಗಳು ಒಂದು ಚಿಲ್ಲರೆ ಸಮಸ್ಯೆಯನ್ನು ಎದುರಿಸ್ತಾ ಇದ್ದಾರೆ, ಗ್ರಾಹಕರು ಕೂಡ ಸಮಸ್ಯೆಯನ್ನು ಎದುರಿಸ್ತಿದ್ದಾರೆ. ಒಂದು ಕಡೆ GST ಅಧಿಕಾರಿಗಳು ಮಾಡ್ತಾ ಇರುವಂತಹ ನಿರ್ಧಾರವನ್ನು, ಕ್ರಮವನ್ನು ವ್ಯಾಪಾರಸ್ಥರಾಗಿರ್ಬೋದು, ಗ್ರಾಹಕರು ಎಲ್ಲರೂ ಕೂಡ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ಇದರ ಬೆನ್ನಲ್ಲೇ GST ಅಧಿಕಾರಿಗಳು ಒಂದು ಸಮಜಾಯಿಷಿಯನ್ನು ಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ. ಇಲ್ಲ, ನಾವು 2000 GST ಬಂದ ನಂತರ ನಾವು ಒಂದು ಅಂಗಡಿಗೆ ಇಂತಿಷ್ಟು ಅಂತೇಳಿ ಲಿಮಿಟನ್ನು ಮಾಡಿದ್ವಿ. ಆ ಲಿಮಿಟನ್ನು ಮೀರಿ ಬಹುತೇಕ ವ್ಯಾಪಾರಿಗಳು ವ್ಯಾಪಾರವನ್ನು ಮಾಡ್ತಿದ್ದಾರೆ. ಕಳೆದ 3-4 ವರ್ಷಗಳಿಂದ ನಾವು ಮಾನಿಟರ್ನ ಮಾಡಿ ಯಾವ್ಯಾವ ಅಂಗಡಿಗಳಿಗೆ ನಿಗದಿತಕ್ಕಿಂತ ಹೆಚ್ಚು ಟ್ರಾನ್ಸಾಕ್ಷನ್ ಅನ್ನು ಮಾಡಿದ್ದಾರೆ ಅಂತಹ ಅಂಗಡಿಗಳಿಗೆ ಮಾತ್ರ ನಾವು ನೋಟಿಸನ್ನು ಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಅಂದರೆ ಒಂದು ವರ್ಷಕ್ಕೆ, ಅಂದರೆ ಒಂದು ಆರ್ಥಿಕ ವರ್ಷದಲ್ಲಿ 20 ಲಕ್ಷ ಮಾತ್ರ ವ್ಯವಹಾರವನ್ನು ಮಾಡಬೇಕಾಗುತ್ತೆ. ಅದರ ನಂತರ ಅಂದರೆ 20 ಲಕ್ಷದ ಒಳಗಡೆ ಯಾವುದೇ ರೀತಿಯಾದಂಥ ಒಂದು ವ್ಯಾಪಾರವನ್ನು ಮಾಡಿದ್ರು ಕೂಡ ಅದಕ್ಕೆ GST registration ಅಗತ್ಯ ಇಲ್ಲ. ಬಹುತೇಕ ಅಂಗಡಿಗಳು, ಸಣ್ಣ ಪುಟ್ಟ ವ್ಯಾಪಾರಿಗಳು ಕೂಡ 20 ಲಕ್ಷ ಮೇಲೆ ಮೀರಿ ಒಂದು ಆರ್ಥಿಕ ವರ್ಷದಲ್ಲಿ ವ್ಯವಹಾರವನ್ನು ಮಾಡ್ತಿದ್ದಾರೆ. 3 ವರ್ಷಗಳಲ್ಲಿ ನಾವು ತೆರಿಗೆ ಆಗಿರ್ಬೋದು ಅಥವಾ ದಂಡವನ್ನು ಮಾನಿಟರ್ ಮಾಡಿ ಒಂದು ಲೆಕ್ಕವನ್ನು ಹಾಕಿ ನೋಟಿಸನ್ನು ಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಇದರಲ್ಲಿ ಯಾವುದೇ ರೀತಿಯಾದಂತಹ ಆತಂಕ ಪಡುವಂಥ ಅಗತ್ಯ ಇಲ್ಲ. ಯಾಕೆಂದರೆ ನೀವು GST register ಮಾಡಿಸಿದ್ರೆ ನಾವು ನೋಟಿಸ್ ಕೊಡ್ತಾನೆ ಇರಲಿಲ್ಲ, ನೀವು GST register ಮಾಡಿಸಿಲ್ಲ, ಹೀಗಾಗಿ ನಾವು ನೋಟಿಸನ್ನು ಕೊಡ್ತಾ ಇದ್ದೀವಿ ಅಂತ ಹೇಳಿ ಒಂದು ಸಮಜಾಯಿಷಿಯನ್ನು ಕೊಡುವಂಥ ಕೆಲಸವನ್ನು GST ಅಧಿಕಾರಿಗಳು ಮಾಡ್ತಿದ್ದಾರೆ. ಎಲ್ಲೋ ಒಂದು ಕಡೆ ಸಣ್ಣ ಪುಟ್ಟ ವ್ಯಾಪಾರಿಗಳು UPI ಪೇಮೆಂಟನ್ನು ಆ ಒಂದು ವ್ಯವಸ್ಥೆಯನ್ನು ಜಾರಿ ಮಾಡೋದ್ರ ಮೂಲಕ ಚಿಲ್ಲರೆ ಸಮಸ್ಯೆಯನ್ನು ಬಗೆಹರಿತು ಅನ್ನುವಂತಹ ಒಂದು ನಿಟ್ಟಿನಲ್ಲೇ ಈಗ ನೋಟಿಸನ್ನು ಕೊಡ್ತಾ ಇರುವಂಥದ್ದು. ಎಲ್ಲೋ ಒಂದು ಕಡೆ ಅವರ ಆತಂಕವನ್ನು ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ನೋಟಿಸನ್ನು ಪಡೆದು ಒಂದು ವಾರದ ಒಳಗಡೆ ನೀವು ಸಂಬಂಧಪಟ್ಟಂತಹ GST ಆಫೀಸಿಗೆ ಬಂದು ಸಮಸ್ಯೆ ಏನಿದನ್ನು ಬಗೆಹರಿಸಿ, ಜೊತೆಗೆ ಟ್ಯಾಕ್ಸ್ ಏನು ಕಟ್ಟಬೇಕಾಗತ್ತೆ ಅದನ್ನು ಕಟ್ಟಿ ಅನ್ನುವಂತಹ ಒಂದು ನೋಟಿಸನ್ನು ಕೂಡ ಆ ನೋಟಿಸ್ನಲ್ಲಿ ಉಲ್ಲೇಖವನ್ನು ಮಾಡಿದ್ದಾರೆ. ಎಲ್ಲೋ ಒಂದು ಕಡೆ ಈ ರೀತಿಯಾದಂಥ ನೋಟಿಸನ್ನು ಪಡೆದು ಅನಿವಾರ್ಯವಾಗಿ ಒಂದು ಕಡೆ ಒಬ್ಬ ವ್ಯಾಪಾರಿ ನೋಟಿಸನ್ನು ಪಡೆದ ಅಂತಂದರೆ 15 ದಿನಗಳ ಒಳಗಡೆನೆ ಆ ಒಂದು ನೋಟಿಸ್ಗೆ ಉತ್ತರವನ್ನು ಕೊಡಬೇಕಾಗುತ್ತೆ. ಜೊತೆಗೆ ಎಷ್ಟು ಟ್ಯಾಕ್ಸನ್ನು ಕಟ್ಟಬೇಕು ಆ ಒಂದು ಹಣವನ್ನು ಕಡ್ಡಾಯವಾಗಿ ಕೊಡಲೇಬೇಕಾಗತ್ತೆ. ಬಹುತೇಕ ವ್ಯಾಪಾರಿಗಳು ಇದೇ ಸಮಸ್ಯೆಯನ್ನು ಅನುಭವಿಸ್ತಿದ್ದಾರೆ. ಯಾಕೆಂತಂದರೆ ಸಣ್ಣ ಪುಟ್ಟ ವ್ಯಾಪಾರವನ್ನು ಮಾಡ್ತಾ ಇದೀವಿ, ಏಕಾಏಕಿ ಬಂದು ನೀವು ಇಷ್ಟು ಲಕ್ಷಾಂತರ ರೂಪಾಯಿ ಹಣ ನೀವು ನೋಟಿಸನ್ನು ಕೊಟ್ಬಿಟ್ಟು ನೀವು ಕಟ್ಟಿ ಅಂತ ಹೇಳ್ತಾ ಇರುವಂಥದ್ದು ನಾವು ಸಡನ್ನಾಗಿ ಕಟ್ಟಲಿಕ್ಕೆ ಸಾಧ್ಯ ಆಗೋದಿಲ್ಲ ಅನ್ನುವಂಥ ಒಂದು ಮಾತನ್ನು ಹೇಳೋದ್ರ ಮೂಲಕ ಕೋರ್ಟಿನ ಮೊರೆಯನ್ನು ನಾವು ಹೋಗಬೇಕಾಗತ್ತೆ ಅನ್ನುವಂತಹ ಒಂದು ಅಭಿಪ್ರಾಯವನ್ನು ಕೂಡ ವ್ಯಾಪಾರಸ್ಥರು ವ್ಯಕ್ತಪಡಿಸಿದ್ದಾರೆ. ಸೊ ಇದೀಗ ಬಹುತೇಕ ವ್ಯಾಪಾರಿಗಳು ಈ GST ನೋಟಿಸನ್ನು ಪಡೆದಂತಹ ವ್ಯಾಪಾರಿಗಳು ಇದೀಗ ಕಾನೂನಿನ ಹೋರಾಟದ ಮೂಲಕ ನಾವು ಉತ್ತರವನ್ನು ಕೊಡಬೇಕು ಅನ್ನುವಂಥ ಒಂದು ನಿರ್ಧಾರಕ್ಕೆ ಬಂದಿದ್ದಾರೆ. ಸೊ ಅಂತಿಮವಾಗಿ GST ಅಧಿಕಾರಿಗಳು ಇಲ್ಲ, ನಾವು ನೋಟಿಸನ್ನು ಕೊಟ್ಟಿದ್ದೀವಿ, ಅದರ ಪ್ರಕಾರ ಅವರು ಹಣವನ್ನು ಟ್ಯಾಕ್ಸನ್ನು ಕಟ್ಟಲೇಬೇಕು ಅಂತ ಹೇಳ್ತಿದ್ದಾರೆ. ವ್ಯಾಪಾರಸ್ಥರನ್ನ ಯಾವುದೇ ಕಾರಣಕ್ಕೂ ಹಣ ಟ್ಯಾಕ್ಸನ್ನು ಕಟ್ಟೋದಿಲ್ಲ ಅಂತೇಳಿ ಪಟ್ಟನ್ನು ಹಿಡಿದಿದ್ದಾರೆ. ಸೊ ಅಂತಿಮವಾಗಿ ಈಗ ನ್ಯಾಯಾಲಯದ ಮೂಲಕ ನಮಗೆ ನಾವೇನು ಉತ್ತರವನ್ನು ಕೊಡಬೇಕು GST ಅಧಿಕಾರಿಗಳಿಗೆ, ಅದನ್ನು ನ್ಯಾಯಾಲಯದ ಮೂಲಕ ನಾವು ಉತ್ತರವನ್ನು ಕೊಡ್ತೀವಿ ಅನ್ನುವಂತಹ ಒಂದು ಮಾತನ್ನು ಕೂಡ ಹೇಳ್ತಿರುವಂಥದ್ದು Ram.
Yes, thank you Ullas ತಮ್ಮೆಲ್ಲ ಮಾಹಿತಿಗಾಗಿ. ಎಸ್ ವೀಕ್ಷಕರು ಗಮನಿಸಿದ್ರಲ್ಲ, ಇದು ಸಣ್ಣ ಪುಟ್ಟ ವ್ಯಾಪಾರಿಗಳಿಗೆ ದೊಡ್ಡ ಮಟ್ಟದ ಹೊಡೆತ. ಜೊತೆಗೆ ಇನ್ನು ಮುಂದೆ ಈ ರೀತಿಯಾಗಿ ಆಗೋದ್ರಿಂದ ನಮಗೆ ಈ ಫೋನ್ ಪೇ, ಈ ಗೂಗಲ್ ಪೇ, ಪೇಟಿಎಂ ಸಹವಾಸನೆ ಬೇಡಪ್ಪ ಅಂತ ನಿರ್ಧಾರಕ್ಕೆ ಬಂದುಬಿಟ್ರೆ ಅಲ್ಲಿಗೆ ಡಿಜಿಟಲ್ ಇಂಡಿಯಾಗೆ ಭಾರಿ ಹಿನ್ನಡೆ ಆಗುವಂಥ ಸಾಧ್ಯತೆ ಇದೆ. ಸೊ ನೋಡೋಣ ಯಾವ ರೀತಿಯಾದಂಥ ತೀರ್ಮಾನಕ್ಕೆ ಬರುತ್ತೆ ಸರ್ಕಾರ ಅಂತ ಹೇಳಿ.